Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೃಷಿಕರ ಉಪಕಸುಬುಗಳಲ್ಲಿ ಜೇನು ಸಾಕಾಣಿಕೆಯು ಒಂದು. ಈ ಜೇನು ಸಾಕಾಣಿಕೆಯ ವಿಧಾನ ಹಾಗೂ ಶುದ್ಧವಾದ ಜೇನುತುಪ್ಪದ ಉತ್ಪಾದನದ ಬಗ್ಗೆ ಜೇನು ಸಾಕಾಣಿಕೆ ಮತ್ತು ತರಬೇತಿಯ ಮಾಹಿತಿ ನೀಡುವುದು ತುಂಬ ವಿಸ್ತಾರವಾಗಿರುವುದರಿಂದ ಜೇನು ಕೃಷಿಯ ಬಗ್ಗೆ ನಾನು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಭಾಗವಾಗಿ ವಿಂಗಡಿಸಿ ನಿಮಗೆ ಮಾಹಿತಿ ನೀಡ್ತಾ ಇದ್ದೇನೆ. ಬನ್ನಿ ಜೇನು ಸಾಕಾಣಿಕಾ ತರಬೇತಿ ಮತ್ತು ಉತ್ಪಾದನೆ ಕೇಂದ್ರಕ್ಕೆ. ಇದೇ ದೇವಕಿ ಜೇನು ಸಾಕಾಣಿಕಾ ಉತ್ಪಾದನಾ ಮತ್ತು ತರಬೇತಿ ಕೇಂದ್ರ. ಇದು ಇರುವುದು ಸಾಗರ ತಾಲೂಕು ಹೆಗ್ಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಂದಿಗೋಡಿನಲ್ಲಿ. ಈ ಕೇಂದ್ರದ ಮುಖ್ಯಸ್ಥರೇ ಪ್ರಸಾದ ಭಟ್ಟರು. ಇವರು ವೃತ್ತಿಯಲ್ಲಿ ಕೃಷಿಕರಾಗಿದ್ದರು, ಪ್ರವೃತ್ತಿಯಲ್ಲಿ ಇವರ ತಲೆಮಾರು ಜೇನು ಸಾಕಾಣಿಕೆ. ಇವರು ತಮ್ಮ ಮನೆಯ ಸುತ್ತಮುತ್ತಲಿನ ಕಾಡು ಬೆಟ್ಟಗಳಲ್ಲಿ ಸುಮಾರು ನೂರ ಎಂಬತ್ತು ಜೇನು ಪೆಟ್ಟಿಗೆಗಳನ್ನು ಇಟ್ಟುಕೊಂಡು ಜೇನು ಸಾಕಾಣಿಕೆ ನಡೆಸುತ್ತಿದ್ದರು. ಸುಮಾರು ಐವತ್ತರಿಂದ ಅರವತ್ತು ಮೀಟರ್ಗಳ ಅಂತರದಲ್ಲಿ ವೈಜ್ಞಾನಿಕ ವಿಧಾನವನ್ನು ಅನುಸರಿಸಿ ತಾವೇ ತಯಾರಿಸಿದ ಜೇನು ಪೆಟ್ಟಿಗೆಯನ್ನು ಇರಿಸಿದ್ದಾರೆ. ಜೇನು ಉತ್ಪಾದನೆ ಬಗ್ಗೆ ಪ್ರಸಾದ ಭಟ್ಟರೇ ಮಾಹಿತಿ ನೀಡ್ತಾರೆ.
ಸರ್ ನಮಸ್ತೆ.
ಹ್ಞೂ,
ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀರಲ್ಲ, ಅದನ್ನು ಹೇಗೆ ಸಾಕ್ತೀರಾ, ಅದಕ್ಕೆ ಏನೇನು ಫುಡ್ ಎಲ್ಲ ಕೊಡ್ತೀರಾ, ಆಮೇಲೆ ಜೇನು ತಟ್ಟಿನ ತುಪ್ಪನ ಹೇಗೆ ತೆಗಿತೀರಾ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸ್ಕೊಡ್ಬೇಕಿತ್ತು, ತಿಳಿಸ್ಕೊಡ್ತೀರಾ?
ಹೌದು, ಖಂಡಿತ ತಿಳಿಸೋಣ.
ಹಾಂ ಹಾಂ
ಮೊದಲನೇದಾಗಿ ಈ ಜೇನು ಸಾಕಾಣಿಕೆ ಅಂತಂದರೆ ನಾವು ಯಾವ ಜೇನನ್ನು ಸಾಕ್ತೀವಿ ಅನ್ನೋದು ನೀವು ತಿಳ್ಕೋಬೇಕು ಫಸ್ಟು.
ಹಾಂ
ಈಗ ನಾವಿಲ್ಲಿ ಸಾಕುವಂಥದ್ದು ತುಡುವೆ ಜೇನು ಅಂತ.
ಹ್ಞೂ
ಅದರ ಪ್ರಭೇದ ಬಂದು ಎಪಿಕ್ ಸೆರಾನ ಇಂಡಿಕಾ ಅಂತ ತುಡುವೆ ಜೇನು. ಆಮೇಲೆ ಅನೇಕ ಪ್ರಭೇದಗಳಿದ್ದಾವೆ ತುಡುವೆ ಜೇನಲ್ಲಿ, ತುಂಬ ಪ್ರಭೇದಗಳಿದ್ದಾವೆ. ಮತ್ತು ಜೊತೆಗೆ ಜೇನಲ್ಲೂ ತುಂಬ ಪ್ರಭೇದಗಳಿದ್ದಾವೆ. ಹೆಜ್ಜೇನು, ಕೋಲ್ಜೇನು, ಮುಜಂತಿ, ಇದು ತುಡುವೆ ಜೇನು, ಈ ಥರ. ಜೊತೆಗೆ ನಮ್ಮ ದೇಶ ಅಲ್ಲದೆ ಹೊರಗಡೆ ದೇಶಗಳಲ್ಲೂ ಸಾಕಕ್ಕೆ ಬರುವಂಥ, ಅಂದರೆ ಪೆಟ್ಟಿಗೆನಲ್ಲಿ ಇಟ್ಟು ನಾವು ಸಾಕುವಂಥ ಜೇನಿನ ಪ್ರಭೇದಗಳು ತುಂಬ ಇದ್ದಾವೆ.
ಹ್ಞೂ
ಅದು ಎಫಿಕ್ ಸೆರಾನ ಮೆಲ್ಲಿಫೆರಾ ಅಂತಾರೆ.
ಹ್ಞೂ ಹ್ಞೂ
ಆಮೇಲೆ ಮತ್ತು ಆಯಾ ದೇಶಗಳಿಗೆ ಅನುಗುಣವಾಗಿ ಅಲ್ಲಲ್ಲಿ ಒಂದೊಂದು ಪ್ರಭೇದದ ಜೇನುಗಳು ಇದ್ದಾವೆ ಸಾಕುವಂಥ, ಪೆಟ್ಟಿಗೆನಲ್ಲಿ ಇಟ್ಟು ಸಾಕುವಂಥ ಜೇನು.
ಹ್ಞೂ ಹ್ಞೂ
ಮೂಲತಃ ಸಾಕೋಕೆ ಬರುವಂಥದ್ದು ಈ ತುಡುವೆ ಜೇನಿನ ಪ್ರಭೇದದಲ್ಲಿ ಯಾವ ಯಾವೆಲ್ಲ ಇದ್ದಾವೆ ಇವು ಇವು ಮಾತ್ರ ಸಾಕಕ್ಕೆ ಬರೋವಂಥದ್ದು.
ಹ್ಞೂ ಹಾಂ ಹಾಂ
ಆಮೇಲೆ ಇದು ಇದು ಎರಡು ವಿಧಾನ.
ಹ್ಮ್
ಈ ಜೇನು ಸಾಕಾಣಿಕೆಯಲ್ಲಿ ಎರಡು ವಿಧ.
ಹ್ಮ್
ಎರಡು ವಿಧ ಹೇಗೆ ಅಂತಂದರೆ, ನೀವು ಒಂದು ಜೇನು ಸಾಕಾಣಿಕೆ.
ಹ್ಮ್
ಜೇನು ಸಾಕಾಣಿಕೆ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ಅಥವಾ ಒಂದು ಸ್ವಲ್ಪ ಇರೋಂಥ ತೋಟ ಅಥವಾ ಒಂದು ಸ್ವಲ್ಪ ಜಾಗಗಳಲ್ಲಿ ಒಂದು ಲಿಮಿಟೆಡ್ ಒಂದು ನಾಲ್ಕು ಆರು ಈ ಥರ ಜೇನು ಪೆಟ್ಟಿಗೆಗಳನ್ನು ಇಟ್ಕೊಂಡು ಹವ್ಯಾಸಕ್ಕೋ ಅಥವಾ ಒಂದು ಪಾಲಿನೇಷನ್ನು ಮನೆ ಹತ್ತಿರ ಇರೋಂಥ ಗಿಡ ಈ ಇದಕ್ಕಾಗಿ ಒಂದು ಒಂದು ರೀತಿ ಹವ್ಯಾಸ ಅಂತ ಇಟ್ಕೊಳ್ಳಿ, ಹವ್ಯಾಸಕ್ಕಾಗಿ ಜೇನನ್ನು ಸಾಕುವಂಥದ್ದು.
ಹ್ಮ್ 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 ಹೌದು. ಸರಿ. ಹ್ಮ್
ಮತ್ತು ಇನ್ನೊಂದು ಏನು ಅಂತಂದರೆ ಪರ್ಟಿಕ್ಯುಲರಾಗಿ ಜೇನು ಕೃಷಿ.
ಹ್ಮ್
ಈಗ ನಾನು ಮಾಡ್ತಾ ಇರೋದು ಜೇನು ಸಾಕಾಣಿಕೆ ಅಲ್ಲ, ನಂದು ಜೇನು ಕೃಷಿ.
ಹ್ಮ್ ಹ್ಮ್
ಏನು ವ್ಯತ್ಯಾಸ ಜೇನು ಕೃಷಿಗೆ ಮತ್ತು ಜೇನು ಸಾಕಾಣಿಕೆಗೆ ಅಂದರೆ, ಜೇನು ಸಾಕಾಣಿಕೆಯಲ್ಲಿ ಒಂದು ಲಿಮಿಟ್ ಇರುತ್ತೆ.
ಹ್ಮ್ ಹ್ಮ್
ನಿಮಗೇನೋ ಒಂದು ನಾಲ್ಕು ಆರು ಎಷ್ಟಾಗುತ್ತೆ ಅಷ್ಟು, ಅಥವಾ ನಿಮ್ಮ ಸಮಯ ಮತ್ತು ನಿಮ್ಮ ನೀವು ಎಷ್ಟು ಅದಕ್ಕೆ ಟೈಮ್ ಕೊಡ್ಬೋದು ಅನ್ನೋದ್ರ ಮೇಲೆ, ಮತ್ತು ಜೊತೆಗೆ ನಿಮ್ಮದು ಮೂಲ ಉದ್ಯೋಗ ಬೇರೆ ಯಾವುದೋ ಇರುತ್ತೆ, ಅದ್ರ ಜೊತೆಗೆ ಇದನ್ನು ಮಾಡುವಂಥದ್ದು, ಅಥವಾ ಕೃಷಿ ಚಟುವಟಿಕೆ ಜೊತೆಗೆ ಜೇನು ಸಾಕಾಣಿಕೆ ಮಾಡುವಂಥದ್ದು.
ಹ್ಮ್ ಮಾಡುವಂಥದ್ದು. ಹ್ಮ್
ಬಟ್ ಜೇನು ಜೇನು ಕೃಷಿ ಅಂತ ಅಂದರೆ ಇದು ಒಂದು ರೀತಿಲಿ ಉದ್ಯಮ ಉದ್ಯಮ ಇಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಮತ್ತು ಲಾಭ ಗಳಿಸೋಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಸಿಗುತ್ತೋ ಸಿಗಲ್ವೋ ಅದು ಎರಡನೇ ವಿಚಾರ. ಬಟ್ ಸಿಗುತ್ತೆ ಒಂದು ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ನಾವು ಮಾಡಿದ್ರೆ ನಿಮ್ಗೆ ಒಂದು ಪ್ರಮಾಣದಲ್ಲಿ ನಷ್ಟ ಏನಿಲ್ಲ.
ಹ್ಮ್ ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಲಾಭ ಆಯಿತು ಆಗಿಲ್ಲ ಅನ್ನೋ ವಿಚಾರಕ್ಕಿಂತನೂ ಹೆಚ್ಚಾಗಿ ನನಗೇನು ಲಾಭ ಸಿಗದೇ ಇದ್ರೂ ನಿಮಗೆ ನಾನು ಜೇನು ಸಾಕೋದ್ರಿಂದ ಈ ಪ್ರಕೃತಿಗಂತೂ ಒಳ್ಳೆಯದಿದೆ.
ಹ್ಮ್
ಪಾಲಿನೇಷನ್ ಆಗೋವಂಥದ್ದು, ಪಾ ಕಾಡಿನ ಮರಗಳು ಪಾಲಿನೇಷನ್ ಆಗೋವಂಥದ್ದು, ಕಾಡು ಸಸ್ಯಗಳು ಇದಾಗುವಂಥದ್ದು.
ಹ್ಮ್
ಇದು ಯಾಕೆ ಜೇನು ಇಂದ ಪ್ರಕೃತಿಗೆ ಒಳ್ಳೆಯದು ಅಂತಂದರೆ, ಐನ್ಸ್ಟೈನ್ ಅವರು ಹೇಳ್ತಾರೆ
ನಾವು ಹ್ಮ್
ಐನ್ಸ್ಟೈನ್ ಅವ್ರು ಹೇಳ್ತಾರೆ ನಾಲ್ಕು ವರ್ಷ ಈ ಪ್ರಕೃತಿನಲ್ಲಿ ಏನಾದರೂ ಜೇನುಗಳು ಇಲ್ಲ ಅಂತ ಆಗೋದ್ರೆ ಮನುಷ್ಯನ ಆಯಸ್ಸು ಕೇವಲ ನಾಲ್ಕೇ ವರ್ಷ ಅಂತ, ಅದಕ್ಕಿಂತ ಹೆಚ್ಚು ದಿವಸ ಬದುಕೋಕ್ಕಾಗಲ್ಲ ಮನುಷ್ಯ ಅಂತ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಪಾಲಿನೇಷನ್ ಆಗದೇನೆ ಆಹಾರನೇ ಉತ್ಪತ್ತಿ ಆಗೋದಿಲ್ಲ.
ಹ್ಮ್ ಹ್ಮ್
ಎಲ್ಲ ರೀತಿ ಬೆಳೆನೂ ಬೆಳೆ ಆಗಬೇಕು ಅಂತಂದರೆ ನಿಮ್ಗೆ ಪಾಲಿನೇಷನ್ ಆಗಲೇಬೇಕು.
ಬೇಕು. ಹ್ಮ್
ಪಾಲಿನೇಷನ್ನಲ್ಲಿ ಶೇಕಡ ತೊಂಬತ್ತು ಭಾಗದ ಕೆಲಸ ಮಾಡ್ತಾ ಇರೋದು ಈ ಜೇನು ಪ್ರಭೇದ. ಅಂದರೆ ತುಡುವೆ ಜೇನು ಅನ್ನೋ ಒಂದೇ ಅಲ್ಲ, ಒಟ್ಟು ಜೇನು ಎಷ್ಟು ಪ್ರಭೇದ ಇದೆ ಅದು, ಅಥವಾ ಕೀಟ ಪ್ರಪಂಚ.
ಹ್ಮ್ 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 ಹ್ಮ್
ಇದು ಪಾಲಿನೇಷನಲ್ಲಿ ಶೇಕಡ ತೊಂಬತ್ತು ಭಾಗದ ಕೆಲಸ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಜೇನು ಇಲ್ಲ ಅಂತಂದರೆ ಮನುಷ್ಯ ಆಹಾರ ಇಲ್ಲದೇ ನಾಲ್ಕು ವರ್ಷಕ್ಕಿಂತ ಹೆಚ್ಚು ಬದುಕೋಕ್ಕಾಗಲ್ಲ ಅಂತ.
ಹ್ಞೂ ಸರಿ ಸರಿ. ಹ್ಞೂ ಹ್ಞೂ
ಇದು ಒಂದು ಮೇಜರ್. ಇದು ಒಂದು ರೀತಿ ಹೆಂಗೆ ಅಂತಂದರೆ ಈ ಪ್ರಕೃತಿಯ ಜೊತೆಗೆ ಪ್ರಕೃತಿಯನ್ನು ಬೆಳೆಸ್ತಾ ನಾವು ಬೆಳೆಯೋದು, ಮತ್ತು ಉದ್ಯಮ.
ಹ್ಞೂ ಹ್ಞೂ
ಆಮೇಲೆ ಜೊತೆಗೆ ಇದು ಒಂದು ಹಸಿರು ಉದ್ಯಮ ಅನ್ಕೋಬೋದು.
ಹ್ಞೂ ಹ್ಞೂ
ನೀವು ಇದರಿಂದ ಪ್ರಕೃತಿಗೆ ಯಾವುದೇ ನಷ್ಟ ಇಲ್ಲ.
ನಷ್ಟ ಇಲ್ಲ. ಹ್ಞೂ
ಆಮೇಲೆ ಪ್ರಕೃತಿಯನ್ನು ನಾವು ಹಾಳು ಮಾಡೋದಿಲ್ಲ ಯಾವ ಕಾರಣಕ್ಕೂ.
ಹ್ಞೂ
ಪ್ರಕೃತಿಯ ಎಲ್ಲದನ್ನು, ಯಾವುದೇ ಮರ ಗಿಡ ಅಥವಾ ಯಾವುದೇ ಇದನ್ನು ನಾವು ನಾಶ ಮಾಡೋದಿಲ್ಲ. ಇಲ್ಲಿ ಎಷ್ಟು ಸಾಧ್ಯ ಅಷ್ಟು ನಮಗೆ ಅದನ್ನು ಇದು ಮಾಡೋಕ್ಕೆ, ಒಳ್ಳೇದು ಮಾಡೋದಕ್ಕೆ ಅಥವಾ ಅದನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಮೂಲ ಉದ್ದೇಶ. ಆಮೇಲೆ ಜೇನು ಕೃಷಿ ಅಂತ ಬಂದರೆ ನಾವು ಇಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಆಮೇಲೆ ಜೇನು ಕುಟುಂಬಗಳನ್ನು ತರ್ತೀವಿ, ಜೊತೆಗೆ ಜೇನು ಜೇನು ಕುಟುಂಬಗಳನ್ನು ನಾವೇ ವಿಭಜನೆ ಮಾಡಿ ಒಂದು ಕುಟುಂಬನ ಎರಡು ಮೂರು ಈ ಥರ ವಿಭಜನೆ ಮಾಡ್ತಾ ಹೋಗ್ತೀವಿ.
ಮುನ್ನೂರ ಹ್ಞೂ ಹ್ಞೂ
ವಿಭಜನೆ ಮಾಡಿ ಅದನ್ನು ಮತ್ತೆ ಕುಟುಂಬ ಅಭಿವೃದ್ಧಿ ಮಾಡ್ತೀವಿ.
ಹ್ಞೂ ಹ್ಞೂ
ಜೇನಲ್ಲಿ ಮುಖ್ಯವಾಗಿ ಏನು ಅಂತಂದರೆ ಟೈಮಿಂಗ್ಸ್, ಒಂದು ಎರಡು ಮೂರು ಟೈಮಿಂಗ್ಸ್.
ಹ್ಞೂ ಹ್ಞೂ
ಅದು ಹೆಂಗೆ ಅಂತಂದರೆ, ಒಂದು ಜೇನಿಗೆ ಅಭಾವದ ಕಾಲ ಅಂದರೆ ಮಳೆಗಾಲ, ಸಾಧಾರಣ ಈ ಜೂನ್ ಜುಲೈಯಿಂದ ಒಂದು ಅಕ್ಟೋಬರ್ವರೆಗೆ.
ಹ್ಞೂ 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 ಹ್ಞೂ
ಆವಾಗ ಪ್ರಕೃತಿನಲ್ಲಿ ಏನೂ ಅಷ್ಟು ಸಿಗೋದಿಲ್ಲ, ತುಂಬ ಕಡಿಮೆ ಪ್ರಮಾಣ ಇರುತ್ತೆ, ಮಳೆ ಇರುತ್ತೆ. ಅದರಲ್ಲೂ ನಮ್ಮ ಮಲೆನಾಡು ಭಾಗದಲ್ಲಿ ಮಳೆ ತುಂಬ ಜಾಸ್ತಿ.
ಹ್ಞೂ
ಸೊ ಹಂಗಾಗಿ ಅದನ್ನು ಅಭಾವ ಕಾಲ ಅಂತ.
ಹ್ಞೂ
ಆವಾಗ ಆ ಟೈಮಲ್ಲಿ ನೀವು ಕೇಳಿದ್ರಲ್ಲ ಏನು ಫುಡ್ ಕೊಡ್ತೀರಿ, ಏನು ಇದು ಮಾಡ್ತೀರಿ ಅಂತ, ಅದನ್ನು ನಾವು ಅಭಾವ ಕಾಲದಲ್ಲಿ ಕೊಡ್ತೀವಿ.
ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ
ಅಂದರೆ ಯಾಕೆ ಅಂತಂದರೆ ನೀವು ಜೇನು ಕೇವಲ ಸಾಕಾಣಿಕೆ ಮಾಡಿದ್ರೆ ನೀವು ಆಹಾರ ಕೊಡೋ ಅಗತ್ಯ ಇರೋದಿಲ್ಲ.
ಹ್ಞೂ
ಅಂದರೆ ಅದೇನು ಅಷ್ಟು ಅವಶ್ಯಕತೆ ಅಲ್ಲ ಆಹಾರ ಕೊಡೋದು.
ಹ್ಞೂ
ಈಗ ಸ್ವತಃ ಪ್ರಸಾದ ಭಟ್ಟರೇ ಜೇನು ಪೆಟ್ಟಿಗೆಯಲ್ಲಿನ ಜೇನು ಕುಟುಂಬದ ಬಗ್ಗೆ ಮಾಹಿತಿ ನೀಡ್ತಾರೆ, ಬನ್ನಿ ಕೇಳೋಣ.
ಆ್ಯಕ್ಚುಲಿ ಗ್ಲೌಸು ಇದನ್ನೆಲ್ಲ ಉಪಯೋಗಿಸೋಂಥ ಅವಶ್ಯಕತೆ ಇರೋದಿಲ್ಲ, ಬಟ್ ನನ್ನ ಉದ್ಯೋಗಕ್ಕೆ
ಹ್ಞೂ ಹಾಂ.
ಸೇಫ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಉಪಯೋಗಿಸ್ತೀವಿ. ಮತ್ತು
ಇದು ಇವು ಮ ನಂಜು ಮೈ ಆಗ್ಬಿಟ್ರೆ ಭಾಳ ಕಷ್ಟ ರೀ.
ಅಲ್ಲ, ನೀವು ಒಂದು ಸ್ವಲ್ಪ ಹಿಂಗೆ ಸೈಡ್ ಬನ್ನಿ,
ನಂಜು ಭಾಳ.
ಹ್ಮ್ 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 ಹೌದೌದು ಹೌದೌದು.
ಯಾಕಂದ್ರೆ ಹುಳ ನಂಜು.
ಹ್ಞೂ, ಈ ಕಡೆ ಈ ಕಡೆ ಬಾ.
ನೀನು ನಿಂತ್ಕೊಳ್ಳ. ಹ್ಞೂ
ಹೌದಾ? ಕಡ್ತಾ ಆಗ್ಬೇಕು.
ಎಂತ ಆಯ್ತಂತ?
ಇದು
ಇರುವೆ ಅಲ್ಲ, ಸೊಳ್ಳೆ ಕಚ್ಚಿರೋದು.
ಇದು ಫೋಟೋ ಹಾಕ್ತಿರೋದು.
ಹ್ಞೂ ಇರುವೆ.
ಈ ಕಡೆ ಇದೆ. ನೀವು ಮೇಡಮ್ ಹಿಂದೆ ಸ್ವಲ್ಪ ಈ ಕಡೆನೇ ಬನ್ನಿ, ಯಾಕೆಂದರೆ ಎದುರುಗಡೆಯಿಂದ ಹಾರು ಬರುವಂಥ
ಹಿಂದ್ಗಡೆ ಬಾ.
ಆ ಕಡೆ ಎದುರುಗಡೆನಾ?
ಹುಳುಗಳು, ಹಾಂ, ಅದು ಮುಂದ್ಗಡೆಯಿಂದ ಹಾರು ಬರ್ತಾವಲ್ಲ, ನೀವು ಎದುರುಗಡೆ ಆಪೋಸಿಟ್ ಆದರೆ ಕಚ್ಚೋ ಚಾನ್ಸ್ ಇರುತ್ತೆ.
ಹ್ಮ್ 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 ಇವರೇ ಗತಿ.
ಈ ಪೆಟ್ಟಿಗೆ ನಮ್ದು
ಹಾಂ,
ಸರ್, ಈಗ ಏನು ಮಾಡ್ತಾ ಇದ್ದೀರಾ?
ಈಗ ಈ ಇದು ಜೇನು ಕುಟುಂಬದ ಬಗ್ಗೆ ನಿಮಗೆ ಮಾಹಿತಿ, ಮತ್ತು ಜೊತೆಗೆ ಒಂದ್ಸತಿ ನಾವು ಯೂಸ್ವಲ್ ಆಗಿ ಚೆಕ್ ಮಾಡ್ತೀವಿ ಒಳಗಡೆ ಜೇನು ಏನೇನು ಇದೆಲ್ಲ ಆಗಿದೆ ಅನ್ನೋದನ್ನು.
ಹ್ಞೂ ಹ್ಞೂ ಹಾಂ, ಸರಿ ಸರಿ. ಕೊಂಚ ಇಲ್ಲ.
ಹಂಗೆ ಇಡು. ಹುಳ ಇದೆ, ಹುಳ ಇದೆ, ಹುಳ ಇದೆ, ಹಾಗೆ ಇಡು.
ಹ್ಞೂ ಹಿಂಗ
ಹಾಂ, ಅಲ್ಲೆಲ್ಲರೂ ಇಡು.
ಮೇಡಮ್ ಸ್ವಲ್ಪ ಈ ಕಡೆ ಹಚ್ಚಿ. ಈ ಕಡೆ. ಹಾಂ, ಸರಿ ಸರಿ.
ಈ ಕಡೆ ಈ ಕಡೆ ಬರಬೇಕು, ಎದುರುಗಡೆ ನಿಲ್ಬಾರ್ದು.
ಈ ಕಡೆ ಈ ಕಡೆ ಈಗ
ಪಾಪ ಹುಳ ಕಚ್ಚುತ್ತೆ.
ಇದು ತುಪ್ಪ ಇಲ್ಲ ಇರ್ಬೇಕಲ್ಲ, ಖಾಲಿ ಆಗಿದೆ.
ಇಲ್ಲ, ಇನ್ನೂ ಅದು ಡೆವಲಪ್ ಆಗಿಲ್ಲ, ಆಗ್ತಾ ಇದೆ.
ಓ ಹ್ಞೂ ಹ್ಞೂ
ಹ್ಞೂ
ಇಟ್ಕೊಡು ಗ್ಲೌಸ್. ಎಷ್ಟು ಸಾಧ್ಯ ಅಷ್ಟು ನಾಜೂಕಾಗಿ, ಎಷ್ಟು ಸಾಧ್ಯ ಅಷ್ಟು ಸೂಕ್ಷ್ಮವಾಗಿ ಕೆಲಸ ಮಾ ಕೆಲಸ ಮಾಡಿದ್ರೆ ಹುಳುಗಳು ಕಚ್ಚೋ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಞೂ
ಜೇನು ಪೆಟ್ಟಿಗೆ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಾದರೆ, ಈ ಕೆಳಭಾಗದಲ್ಲಿ ಇದೆಯಲ್ಲ, ಇದನ್ನು ಸಂಸಾರ ಕೋಣೆ ಅಂತೀವಿ, ಇದು ತುಪ್ಪದ ಕೋಣೆ ಅಂತೀವಿ, ಅಥವಾ ಇದು ಬ್ರೂಡ್ ಚೇಂಬರು ಕೆಳಗಡೆ ಸಂಸಾರ ಕೋಣೆ ಅಥವಾ ಬ್ರೂಡ್ ಚೇಂಬರು, ಇದು ಹನಿ ಚೇಂಬರು ಮೇಲ್ಗಡೆ ಇರೋಂಥದ್ದು.
ಹ್ಞೂ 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 ಹ್ಞೂ
ಇದು ಇನ್ನೂ ಹನಿ ಶೇಖ ಜೇನುತುಪ್ಪದ ಶೇಖರಣೆ ಆಗ್ತಾ ಇಲ್ಲ,
ಹ್ಞೂ
ಕ್ರಮೇಣ ಡೆವಲಪ್ ಆಗಬೇಕು.
ಹ್ಞೂ
ಈ ಥರ ಜೇನುತುಪ್ಪ ಈ ಥರ ಶೇಖರಣೆ ಆಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಅಲ್ಲಿ ಮತ್ತೊಂದು ಬಾಕ್ಸ್ ತೆಗೆದಾಗ ತೋರಿಸ್ತೀನಿ.
ಹ್ಞೂ ಹ್ಞೂ
ಸಂಸಾರ ಕೋಣೆ ಇದು.
ಹ್ಞೂ
ಸಾಕು ಸಾಕು.
ಸ್ವಲ್ಪ ಹಿಂಗೆ ಸಾಕು ಚಾಕು ಚಾಕು. ಬಿಡು ಬಿಡು. ಜೇನು ನಾವು ಈ ಥರ ಇದನ್ನು ಫ್ರೇಮು ಅಂತೀವಿ, ಮತ್ತು ಇದು ಏರಿಗಳು ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಇದರಲ್ಲಿ ಏರಿ ಅಂತೀವಿ, ತಟ್ಟಿ ಅಂತಲೂ ಕರೀತಾರೆ, ಜೇನು ಹುಟ್ಟು ಅಂತಲೂ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ತುಮಕೂರು ಆ ಕಡೆಯವರೆಲ್ಲ ಜೇನು ಹುಟ್ಟು ಅಂತಾರೆ. ಇದು ನೋಡಿ, ಇದು ಇರೋವಂಥದ್ದು ಪೂರ್ತಿ ಮೊಟ್ಟೆ,
ಹ್ಞೂ
ಪೂರ್ತಿ ಮೊಟ್ಟೆ. ಇದು ಎಲ್ಲ ಕೆಲಸಗಾರ ನೊಣಗಳ ಮೊಟ್ಟೆ ಇಲ್ಲಿರೋವಂಥದ್ದು.
ಹ್ಞೂ ಹ್ಞೂ
ಈ ಹೋಲೊಳಗಡೆ ಒಳಗಡೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ, ಬಿಳಿ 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 ಚುಕ್ಕಿ ಆಕಾರದ್ದು ಒಂದು ಸಣ್ಣ ಸಣ್ಣ ಮೊಟ್ಟೆ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ
ಇವೆಲ್ಲ ಕೆಲಸಗಾರ ನೊಣಗಳು.
ಹ್ಞೂ
ಹಾಂ, ಮತ್ತು ನಿಮಗೆ ರಾಣಿ ಹುಳ ಅಂತ ಹೇಳಿದೆ, ಒಂದು ಗೂಡಲ್ಲಿ ಯಾವಾಗಲೂ ಒಂದೇ ರಾಣಿ ಹುಳ ಇರುತ್ತೆ.
ಹ್ಞೂ ಇಲ್ಲಿ ಯಾವ್ದು ಇದೆಯಾ ಇದು ಈಗ?
ಇದರಲ್ಲಿಲ್ಲ, ಇದರಲ್ಲಿ ಏನು ರಾಣಿ ಹುಳ ಕಾಣ್ತಾ ಇಲ್ಲ.
ಇದರಲ್ಲಿಲ್ಲ. ಹಾಂ,
ಮತ್ತು ಈ ಸಮಯದಲ್ಲಿ ರಾಣಿ ಹುಳ ಹುಡುಕೋದು ಸ್ವಲ್ಪ ಕಷ್ಟದ ಕೆಲಸನೇ.
ಕಷ್ಟ ಕಷ್ಟ. ಹಾಂ.
ಹ್ಞೂ ಇಲ್ಲಿ ಕಪ್ಪು ಹುಳ ಕಾಣ್ತಾ ಇದೆ ನೋಡಿದ್ರ,
ಹ್ಞೂ
ಕಪ್ಪು ಕಪ್ಪಗಿದ್ದಾವೆ ನೋಡಿ ಹುಳುಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿದೆ ನೋಡಿ, ಇದು ಈ ಇದು ಗಂಡು ಹುಳ.
ಯಾವುದು?
ಇದು ನೋಡಿ, ಇದು ಹಾಂ ಇಲ್ಲಿ ಓಡ್ತಾ ಇದೆಯಲ್ಲ, ಕಪ್ಪಿದೆ ನೋಡಿ, ಸ್ವಲ್ಪ ಗಾತ್ರದಲ್ಲಿ ದಪ್ಪ ಇದೆ, ಕಪ್ಪಿದೆ,
ಇದು. ಹಾಂ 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 ಗೊತ್ತು. ಹಾಂ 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 ಹಾಂ
ಅದು ಗಂಡು ಹುಳ.
ಸರಿ ಸರಿ.
ಇವೆಲ್ಲ ಕೆಲಸಗಾರ ನೊಣಗಳು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ, ಇದು ಗಂಡು ಹುಳ.
ಹ್ಞೂ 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 ಹೌದು, ದೊಡ್ಡಕ್ಕಿದೆ ನೋಡಿ.
ರಾಣಿ ಹುಳ ಹಾಂ ಸ್ವಲ್ಪ ಈ ಗಾತ್ರದಕ್ಕಿಂತ ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ಸ್ವಲ್ಪ ಉದ್ದವಾಗಿರುತ್ತೆ,
ಹಾಂ ಹಾಂ ಹಾಂ
ಮತ್ತು ಕಾಲು ಮತ್ತು ಮೈಯೆಲ್ಲ ಕೆಂಪಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಪೂರ್ತಿ ನೊಣ.
ನೊಣ.
ಹೆಚ್ಚಾಗಿ ಸಂಸಾರ ಕೋಣೆಯಲ್ಲಿ ಈ ಮೇಲ್ಭಾಗದಲ್ಲಿ ಸ್ವಲ್ಪ ತುಪ್ಪ ಶೇಖರಣೆ ಮಾಡಿರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಅದಕ್ಕಿಂತ ಸ್ವಲ್ಪ ಕೆಳಭಾಗದಲ್ಲಿ ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ ಇಲ್ಲಿ ಮೇಲ್ಗಡೆ, ಈ ಇದ್ರ ಇದರಲ್ಲಿ ಪೋಲಾನನ್ನು ಅಂದರೆ ಆಹಾರ ಸಂಗ್ರಹಣೆ ಮಾಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಳಭಾಗದಲ್ಲಿ ಇದೆಲ್ಲ ಬಿಳಿಯಾಗಿ ಏನು ಕಾಣ್ತಾ ಇದೆ ಮುಚ್ಚಿರೋ ಅಂಥದ್ದು, ಇದೆಲ್ಲ ಕೆಲಸಗಾರ ಹುಳುಗಳ ಮೊಟ್ಟೆ.
ಹ್ಞೂ ಮೊಟ್ಟೆ.
ಹಾಂ, ಇದು ಇಪ್ಪತ್ತು ಒಂದು ಬಾರಿ ರಾಣಿ ಮೊಟ್ಟೆ ಇಟ್ಟರೆ ಇಪ್ಪತ್ತು ಒಂದು ದಿವಸಕ್ಕೆ ಆ ಮೊಟ್ಟೆ ಮರಿಯಾಗಿ ಹುಳ ಆಗಿ ಹೊರಗಡೆ ಬರುತ್ತೆ.
ಹ್ಞೂ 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 ಸರಿ ಸರಿ
ಇದು ಮತ್ತು ಈ ಫ್ರೇಮ್ಗಳು ಪೆಟ್ಟಿಗೆಯ ಗಾತ್ರಕ್ಕೆ ಅನುಗುಣವಾಗಿರುತ್ತೆ.
ಸರಿ.
ನಮ್ಮಲ್ಲಿ ಹೆಚ್ಚಾಗಿ ಆರು ಫ್ರೇಮ್ ಇದೆ, ಎಂಟು ಫ್ರೇಮ್ ಇದೆ.
ಹಾಂ ಹಾಂ ಹಾಂ
ಅದೇ ಮೇಲೆ ಹೋಗಿ ಕೂತ್ಬೇಕು ಅವಾಗ.
ಸೈಡ್ ಇದೆ. ಇದು ಪೆಟ್ಟಿಗೆ ಕಟ್ಬಿಡಲ?
ಹ್ಞೂ ಹಾಂ.
ಪೆಟ್ಟಿಗೆ.
ಇಷ್ಟು ಮಾಹಿತಿಯನ್ನು ತಿಳಿದ ಮೇಲೆ ಅತಿ ಮುಖ್ಯವಾದ ಶುದ್ಧ ಜೇನುತುಪ್ಪದ ಉತ್ಪಾದನೆಯ ವಿಧಾನದ ಬಗ್ಗೆ ಪಾರ್ಟ್ ಟು ಭಾಗದಲ್ಲಿ ಒಂದಿಷ್ಟು ಮಾಹಿತಿಯನ್ನು ನೀಡ್ತೇನೆ ಫ್ರೆಂಡ್ಸ್.